ಚಿಕ್ಕವರಾಗಿದ್ದಾಗ ಮೂಡೋ ಕುತೂಹಲಗಳೇ ದೊಡ್ಡವರಾದ್ಮೇಲೆ ಬದುಕಿನ ಗುರಿಗಳಾಗಿರುತ್ತೆ.
ಸರ್, ಹೆಂಗಿದೆ ಡಬಲ್ ಡೆಕ್ಕರ್ ಎಕ್ಸ್ಪೀರಿಯನ್ಸ್?
ಹಾ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ, ಓಕೆ. ಮುಂಚೆ ಏನಾದರೂ ಹೋಗಿದ್ರಾ ಇಲ್ಲ ಫಸ್ಟ್ ಟೈಮ್?
ಇಲ್ಲ, ನಾರ್ಮಲ್ ಆಗಿ ನಾನು ಆಚೆಗಡೆ ಫಾರಿನ್ ಟ್ರಿಪ್ಗೆಲ್ಲ ಹೋದಾಗ ಜಾಸ್ತಿ ಈ ತರ ಹಾಪ್ ಆನ್ ಹಾಪ್ ಆಫ್ ಅಂತ ಬಸ್ ಇರುತ್ತೆ.
ಹಾಂ, ಓಕೆ
ಸೊ ಅದು ಅಲ್ಲಿ ಒಂದ್ಸಲಿ ಕೂತ್ಕೊಂಡ್ಬಿಟ್ರೆ ಇಡೀ ಸಿಟಿ ಕರ್ಕೊಂಡು ಹೋಗುತ್ತೆ.
ಓಕೆ.
ಸೊ ಅವಾಗ ಅದ್ರಲ್ಲಿ ಜಾಸ್ತಿ ಕೂತಿದ್ದೆ.
ಹಾಂ ಹಾಂ.
ಮೈಸೂರಲ್ಲಿ ಯಾವತ್ತೂ ಕೂತಿರ್ಲಿಲ್ಲ. ಮೈಸೂರಲ್ಲಿ ಯಾವಾಗ್ಲೂ ನಾವೇ ಗಾಡಿ ಓಡಿಸ್ಕೊಂಡೆಲ್ಲ ನೋಡೋದಲ್ಲ.
ಸೊ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಹಂಗಾರೆ
ಸೊ ಇದೇ ಫಸ್ಟ್ ಟೈಮು, ಬಟ್ ತುಂಬಾ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ನೆಲ್ಲ ತಿರ್ಗಾ ಕರ್ಕೊಂಡ್ ಬರ್ತೀನಿ.
ಅಲ್ಲ ಅಲ್ಲ. ಅಂಡ್ ಏನ್ ಗೊತ್ತಾ, ಕಡ್ಡಿ ಬಂತು ಕಡ್ಡಿ ಬಂತು, ಎಸ್, ಈ ತರ ಬಂದಾಗ ಒಂಚೂರು ಹಿಂಸೆ ನಮ್ಗೆ ಬಗ್ಬೇಕಾಗತ್ತೆ ಸರ್.
ಹಾ, ಹೌದು,
ಈಗ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಐತೀರಾ, ಈಗ ಕಾರಲ್ಲಿ ಕೂತ್ಕೊಂಡು ನೋಡ್ತಾ ಇದೀವಿ. ಬಟ್ ಏನ್ ಗೊತ್ತಾ ಸರ್, ನಾವು ನೈಟ್ ನೋಡ್ಬೇಕಿತ್ತು, ಲೈಟಿಂಗ್ ಗೀಟಿಂಗ್ ಎಲ್ಲ ಸಾಕಾಗಿರೋದಲ್ಲ, ಮಸ್ತಾಗಿರೋದು.
ನೈಟ್ ಇನ್ನೂ ತುಂಬಾ ಚೆನ್ನಾಗಿ. ಅದು ದಸರಾ ಟೈಮಲ್ಲಿ ನೋಡ್ಬೇಕು. ದಸರಾ ಅಲ್ಲಿ ಇನ್ನೂ ಎಕ್ಸ್ಟ್ರಾರ್ಡಿನರಿ ಇರುತ್ತೆ.
ಹಾ
ಎಲ್ಲ ಕಡೆ ಲೈಟು, ಫೆಸ್ಟಿವ್ ಮೂಡು ತುಂಬಾ ಚೆನ್ನಾಗಿರುತ್ತೆ.
ಹಾ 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 ಸರ್, ಈಗ ಇಷ್ಟೊಂದೆಲ್ಲ ರೌಂಡ್ ಆಗ್ತಿದೀವಲ್ವಾ, ಏನೇನೆಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ? ಕೆಲವೊಂದು ಸರ್ಕಲ್ಗಳೆಲ್ಲ ಹೋಗ್ತಾ ಇದೀವಿ, ಮಾರ್ಕೆಟ್ ನೋಡ್ತಾ ಇದೀವಿ, ಅಲ್ಲೆಲ್ಲ ಜನಗಳು ಎಷ್ಟು ಬ್ಯುಸಿಯಾಗಿ ಓಡಾಡ್ತಾ ಇದ್ದಾರೆ ಮೈಸೂರಲ್ಲಿ, ಜಿಗಿ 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 ಅಂತ ಇದೆ. ಹೆಂಗ ಅನಿಸ್ತಾ ಇದೆ ನಾರ್ಮಲ್ ಜನಗಳ ಒಂದಷ್ಟು ಓಡಾಟಗಳು?
ಇಲ್ಲ, ನಾನು ಇಲ್ಲಿ ಸಖತ್ ಓಡಾಡ್ತಿರ್ತೀನಿ, ಅದಕ್ಕೆ ತುಂಬಾ ಚೆನ್ನಾಗಿ ಗೊತ್ತು.
ಹಾ ಹಾ
ಆ ದೇವರಾಜ ಮಾರ್ಕೆಟ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಆ ಮಾರ್ಕೆಟ್ ಒಳಗಡೆ ಯಾವಾಗ ಜಾಸ್ತಿ ಹೋಗ್ತಾ ಇರ್ತೀನಿ ದೇವರಾಜ ಮಾರ್ಕೆಟ್ಗೆ.
ಹಾ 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 ಹಾ
ಆ ಅಲ್ಲಿರೋ ಒಂದು ಆ, ಆ ವಾತಾವರಣ, ಆ ಜನ, ಅದೆಲ್ಲ ನೋಡಕ್ ನಂಗೆ ಸಖತ್ ಇಷ್ಟ. ಚಿಕ್ಕ ಗಡಿಯಾರಕ್ಕೂ ತುಂಬಾ ಬಂದಿದ್ದೀನಿ.
ಹ್ಮ್
ಆದ್ಮೇಲೆ ಇದು ಹೋಗಿ ಲೆಫ್ಟ್ ಹೋದ್ರೆ ನಮ್ಮ ಲೆಫ್ಟ್ ಸ್ಟ್ರೈಟ್ ಹೋದ್ರೆ ನಮ್ಮ ರೈಲ್ವೆ ಸ್ಟೇಷನ್ ಅನ್ಸುತ್ತೆ.
ಕರೆಕ್ಟ್,
ಅದು ತುಂಬಾ ಒಂದು ಪ್ರಿಟಿ ಆಗಿರೋ ಒಂದು ರೈಲ್ವೆ ಸ್ಟೇಷನ್, ತುಂಬಾ ಚೆನ್ನಾಗಿದೆ.
ನೈಸ್.
ಆಮೇಲೆ ನಂಗೆ ಮೈಸೂರ್ದು ಹಳೆ ಬಿಲ್ಡಿಂಗ್ಗಳು ಇಷ್ಟ.
ಹ್ಮ್ ಅಲ್ಲ ಅಲ್ಲ ನಮಗೆ ಆಕ್ಚುಲಿ ಈ ತರ ಈ ತರ ಬಿಲ್ಡಿಂಗ್ಗಳು ಎಲ್ಲೂ ನೋಡೋಕ್ ಸಿಗೋದೇ ಇಲ್ಲ ಆಲ್ಮೋಸ್ಟ್.
ಎಲ್ಲದನ್ನ ಎಷ್ಟು ನೀಟಾಗಿ ಪೇಂಟ್ ಮಾಡಿರ್ತಾರೆ, ಎಷ್ಟು ಕ್ಲೀನ್ ಆಗಿರುತ್ತೆ
ಎಂತೆಂತ ಬಿಲ್ಡಿಂಗ್ ಇದೆ ಸಕ್ಕತ್ತಾಗಿ, ಬಟ್ ಇವತ್ತಿಗೂ ಎಷ್ಟು ನೀಟಾಗಿ ಇಟ್ಕೊಂಡಿದಾರಲ್ಲ, ಸೂಪರ್.
ಎಲ್ಲ ರಾಜರ ಕಾಲದಲ್ಲಿ. ಹೌದು,
ಆಮೇಲೆ ನನಗೆ ಅರಮನೆ ನೋಡ್ತಿದ್ದಂಗೆ ಫಸ್ಟ್ ನೆನಪಾಗಿದೆ ಏನ್ ಗೊತ್ತಾ, ಸ್ವಸ್ತಿ ಕ್ಲೈಮ್ಯಾಕ್ಸ್, ಢಮ ಢಮ ಡಿಮಿಲ್ ಢಮ ಅನ್ನೋದೆಲ್ಲ ಸಕ್ಕತ್ತಾಗಿತ್ತು.
ಹಾ ಕರೆಕ್ಟ್. ಅದು ದಸರಾ ಟೈಮಲ್ಲೇ ಶೂಟ್ ಮಾಡಿದ್ದು.
ಹೌದಾ? ಅಷ್ಟೊಂದು ಕ್ರೌಡ್ ಗಿೌಡ್ ಎಲ್ಲ ಇರ್ಲಿಲ್ಲ ಟೈಮಲ್ಲಿ?
ಅಷ್ಟು ಕ್ರೌಡ್ ಗೀಡ್ ಜೊತೆನೆ ದಸರಾ ಟೈಮಲ್ಲಿ ಸ್ವಸ್ತಿಕ್ ಶೂಟ್ ಮಾಡಿದ್ದು.
ಹಾ
ಸೊ ಆ ಶೂಟಿಂಗ್ ಜ್ಞಾಪಕ ಇದೆ.
ಹ್ಮ್
ನಾವು ಅದೇ ಫಸ್ಟ್ ಟೈಮ್ ದಸರಾ ನೋಡಿದ್ದು.
ಓಕೆ. ನೀವು ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಬಂದಿದ್ರಾ?
ಅದೇ ಫಸ್ಟ್ ಟೈಮ್ ಹಾ ಶೂಟಿಂಗ್ ಬಂದಿದ್ದೆ.
ಓಕೆ.
ಅದೇ ಫಸ್ಟ್ ಟೈಮ್ ದಸರಾನು ನಾನು ನೋಡಿದ್ದು.
ಹಾ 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 ಹಾ
ಅದು ಪ್ಯಾಲೇಸ್ ಒಳಗಡೆ ಒಂದಷ್ಟು ನಡೆಯುತ್ತಲ್ಲ ರಾತ್ರಿ, ಸೊ ಅದಕ್ಕೆ ಬಂದಿದ್ದೆ. ನಮ್ಮ ಅಜ್ಜಿನೂ ಬಂದಿದ್ರು.
ಓಕೆ.
ಸೊ ನಮ್ಮ ಅಜ್ಜಿ ಜೊತೆನೆ ಫಸ್ಟ್ ದಸರಾ ನೋಡಿದ್ದು.
ಹಾ
ಸೊ ಅದು ತುಂಬಾ ಕ್ಲೀನ್ ಆಗಿ ಜ್ಞಾಪಕ ಇದೆ. ಅದಾದ್ಮೇಲೆ ಆಚೆಗಡೆ ತುಂಬಾ ಶೂಟಿಂಗ್ ಮಾಡಿದ್ರು ಮೈಸೂರಲ್ಲಿ.
ಓಕೆ ಓಕೆ. ನಿಮ್ಮ ಸಿನಿಮಾದ ಯಾವ್ಯಾವ ಶೂಟ್ ಆಗಿತ್ತು ಮೈಸೂರಲ್ಲಿ?
ಫಸ್ಟ್ ಸಿನಿಮಾ ಸಿನಿಮಾ ಸಿದ್ಧಾರ್ಥ ಮಾಡಿದ್ರು. ಆಮೇಲೆ ಒಂದು ಸರಳ ಪ್ರೇಮ ಕಥೆ ಆ ಸಿನಿಮಾ ಮಾಡಿದ್ರು.
ಓಕೆ.
ಒಂದು ಇಂಟ್ರೊಡಕ್ಷನ್ ಫೈಟ್ ಬರುತ್ತಲ್ಲ, ಅದು ಇಲ್ಲೇ ಮಾರ್ಕೆಟ್ ಅಲ್ಲಿ ಮಾಡಿದ್ರು.
ಹಾ ಹಾ ಇಲ್ಲೇ. ಓಕೆ, ಸೂಪರ್.
ಮೂರು ಸಿನಿಮಾ ಮಾಡಿದ್ರು.
ಯಾರೇ ಸಿನಿಮಾ ಆದ್ರೂ ಒಂದ್ ಎರಡು ದಿನ ಶೂಟಿಂಗ್ ಹಾಕಕ್ ಕೇಳ್ತಾರೆ.
ನೈಸ್. ಈಗ ಮೈಸೂರು ಅಂತಿದ್ದಂಗೆ ಕೆಲವರು ಹೆಂಗೆ ಒಂದಷ್ಟು ಪ್ಲೇಸ್ಗಳು ಹೇಳ್ತಾರೆ, ಒಂದಷ್ಟು ಹೋಟೆಲ್ಗಳೆಲ್ಲ ಹೇಳ್ತಾರೆ. ಜೊತೆಗೆ ತುಂಬಾ ಇಷ್ಟ ಆಗೋದು ಮೈಸೂರಲ್ಲಿ ಏನು ಅಂತಂದ್ರೆ ಕ್ಲೈಮೇಟ್ ಅಂತೆ.
ಕ್ಲೈಮೇಟಾ?
ಕ್ಲೈಮೇಟ್ ಕ್ಲೈಮೇಟ್ ಇಷ್ಟ ಆಗುತ್ತೆ ಅಂದ್ರೆ ಆ ಬೆಂಗಳೂರಲ್ಲಿ ಇರೋ ತರ ಒಂದೇ ಇದಿರಲ್ಲ, ಒಂದು ತಣ್ಣಗಿದೆ, ತುಂಬಾ ತಣ್ಣಗಿರುತ್ತಂತೆ ಪ್ಲೇಸು.
ಹಾ,
ಸೊ ಜನಗಳು
ತಣ್ಣಗೆ ತಣ್ಣಗೆ ಇರುತ್ತೆ, ಸೆಕೆ ಅಂದ್ರೆ ಅಷ್ಟು ಸೆಕೆನೂ ಇರುತ್ತೆ ಮೈಸೂರಲ್ಲಿ. ಬಟ್ ತುಂಬಾ ಅದೊಂಥರ ಬಾಡಿನೇ ಫ್ರೀ ಆಗ್ಬಿಡುತ್ತೆ ಮೈಸೂರು ಬಂದ ತಕ್ಷಣ, ಒಂಥರ ಈಸಿ ಆಗ್ಬಿಡುತ್ತೆ.
ಅಲ್ವಾ? Yes, correct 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 correct. So final ಹೆಂಗ sir bus stop, bus stand ಮಜಾ, ಒಂದು ಮಜಾ ಅಂತ ಕೊಡ್ತದೆ.
ಹಾ, ಬಸ್ ಸ್ಟಾಪ್ ಹೆಂಗ್ ಅನ್ಸ್ತಿದೆ ಅಂದ್ರೆ ಏನ್ ಹೇಳಿ?
ಇವೆಲ್ಲ ನೋಡ್ತಿದ್ದಂಗೆ ಆ ಮೇಲ್ಗಡೆ ಡಬಲ್ ಡೆಕ್ಕರ್ ಅಲ್ವಾ, ಇಷ್ಟು ಚೆನ್ನಾಗಿ ನೀಟಾಗಿ ಎಷ್ಟು ಚೆನ್ನಾಗಿ ಒಂದು ವ್ಯೂ ಪಾಯಿಂಟ್ ತರ ಕಾಣಿಸ್ತಾ ಇದೆ ಅಂತ ಮೈಸೂರು.
ಹಾ, ಮತ್ತೆ ಅದೇ ಮೈಸೂರನ್ನ ಒಂದ್ ಬೇರೆ ದೃಷ್ಟಿಕೋನದಲ್ಲಿ ನೋಡೋಕೆ ತುಂಬಾ ಚೆನ್ನಾಗ್ ಕಾಣಿಸ್ತದೆ. ಬರೀ ಕಾರಿಂದ ನೋಡಿದ್ವಿ, ಇವತ್ತು ಬಸ್ಸಿಂದ ಅದು ಟಾಪ್ ಇಂದ ನೋಡೋಕೆ ಎಲ್ಲದು ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ, ಸಖತ್ ಖುಷಿ ಆಗುತ್ತೆ.
ಹಾ,
ಅದೇ ಹೇಳಿದ್ನಲ್ಲ, ಈಗ ನೆಕ್ಸ್ಟ್ ತಿರ್ಗಾ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ ಬಂದು ಇದೇ ತರ.
ಸೊ ಕಂಪೇರ್ ಟು ಬೆಂಗಳೂರು ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇದೆ, ಅದೇ ಖುಷಿ ಕೊಡ್ತಾ ಇರೋದು ನಂಗೆ ಸ್ವಲ್ಪ.
So compare to Bengaluru guarantee ಇದು ತುಂಬಾ ಕಮ್ಮಿನೇ.
ಕಮ್ಮಿ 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 ಕಮ್ಮಿ. ಹಾ
ಬಟ್ ಇನ್ನು ಎಷ್ಟು ದಿನ ಹಿಂಗಿರುತ್ತೆ ನೋಡೋಣ.
ಸರ್, ಆಮೇಲೆ ಈಗ ನೀವು ಸಿನಿಮಾ ರಿಲೀಸ್ ಅಂತ ಬಂದಾಗ ಎಲ್ಲ ಕಡೆ ವಿಸಿಟ್ ಕೊಡ್ತಾ ಇರ್ತೀರಾ. ಸೊ ಮೈಸೂರು ಜನರ ಆ ಒಂದು welcome ಹೆಂಗ್ ಅನ್ಸುತ್ತೆ ನಿಮ್ಗೆ?
ಮೈಸೂರು ಅದೇ ಚಿಕ್ಕ ವಯಸ್ಸಿಂದ ಇದುವರೆಗೂ ಯಾವಾಗಲೂ ಒಳ್ಳೆ ಪ್ರೀತಿಯಿಂದಾನೇ welcome ಮಾಡ್ತಾರೆ.
ಹಿಂಗ್ ಬಂಗ್ ಬರ್ತಿದ್ದೆ ಹಿಂಗ್ ತಪ್ಕೊಂಡ್ಬಿಡ್ತಾರೆ.
ಇಲ್ಲಿರೋ ಇಲ್ಲಿರೋ ಫ್ಯಾನ್ಸ್ ಇರ್ಬೋದು, ಜನ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಎಲ್ಲರಿಂದನೂ ಎಲ್ಲರೂ ಸಖತ್ ಒಳ್ಳೆ welcome ಮಾಡ್ತಾರೆ.
ಹಾ,
ಮೈಸೂರೇ ಒಂದು ಒಳ್ಳೆ welcome ಮಾಡುತ್ತೆ ಯಾರಿಗೆ ಬಂದ್ರು.
ಎಸ್,
ಎಲ್ಲರಿಗೂ ಇವಾಗ ಒಂಥರ ಇಷ್ಟವಾದ ಸ್ಪಾಟ್ ಆಗ್ಬಿಟ್ಟಿದೆ.
ಹ್ಮ್,
ಎಲ್ಲರೂ ಯಾರು ನೋಡಿದ್ರು ಸ್ಯಾಟರ್ಡೆ ಸಂಡೇ ಅಂದ್ರೆ ಮೈಸೂರಿಗೆ ಬಂದೇ ಬರ್ತಾರೆ.
ಹಾ,
ಸೊ ಮೈಸೂರು ಎಲ್ಲರಿಗೂ ಒಳ್ಳೆ welcome ಕೊಡ್ ಕೊಡ್ತಾರೆ.
ಎಸ್
ನಾವು ಮೈಸೂರನ್ನ ಅಷ್ಟೇ ಗೌರವಿಸ್ಬೇಕಷ್ಟೆ.
ಎಸ್ ಎಸ್.